ಮಳೆಗಾಲದಲ್ಲಿ ಹಾವುಗಳ ಕಾಟ, ಸುರಕ್ಷಿತ ರಕ್ಷಣೆ ಮಾಡುವ ಅವರ್ಸಾದ ಮಹೇಶ್ ನಾಯ್ಕ್. ಮಳೆಗಾಲ ಪ್ರಾರಂಭವಾದಂತೆ ಹಾವುಗಳ ಕಾಟ ಸಾರ್ವಜನಿಕರನ್ನು ಕಾಡುತ್ತಿದ್ದು, ಕಾರವಾರ ಅಂಕೋಲಾ ತಾಲೂಕಿನಲ್ಲಿ ಕಳೆದ 10 ದಿನಗಳಲ್ಲಿ ಉರಗ ಪ್ರೇಮಿ ಅವರ್ಸಾದ ಮಹೇಶ್ ನಾಯ್ಕ್ರವರು ಸುಮಾರು 35ಕ್ಕೂ ಹೆಚ್ಚು ಹಾವನ್ನು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಡಲಾಗಿದೆ. ಕೆಲವೆಡೆ ಬಿಲದಲ್ಲಿ ನೀರು ತುಂಬಿದ್ದರಿಂದ ಹಾವುಗಳು ಹೊರಬರುತ್ತಿದ್ದರೆ, ಇನ್ನು ಕೆಲವೆಡೆ ನೀರಿನ ಜೊತೆ ಹಾವುಗಳು ಅರಣ್ಯ ಪ್ರದೇಶದಿಂದ ತೇಲಿಕೊಂಡು ಬರುತ್ತವೆ. ಅಂತಹ ಹಾವುಗಳು ಊರಿನಲ್ಲಿ ಕೋಳಿಗೂಡು, ಅಡುಗೆ ಮನೆ, ಕಟ್ಟಿಗೆ ರಾಶಿ ಹೀಗೆ ಹಲವು ಕಡೆ ಬಂದಂತಹ ಹಾವುಗಳನ್ನು ಹಿಡಿದಿದ್ದಾರೆ. ಈ ಹಾವುಗಳಲ್ಲಿ ಹೆಡೆಯ ಮೇಲೆ ವಿವಿಧ ಆಕೃತಿಯ ಪದ್ಮಗಳಿದ್ದು, ಅದರಲ್ಲಿ ಕಣ್ಣಿನ ಹುಬ್ಬು, ಮೂಗಿನ ನತ್ತು, ಬಾಯಿಯ ಆಕೃತಿ ಹೀಗೆ ವಿವಿಧ ಆಕೃತಿಯ ಹಾವುಗಳನ್ನು ಮಹೇಶ್ ನಾಯ್ಕ್ರವರು ರಕ್ಷಿಸಿ ಸುರಕ್ಷಿತವಾಗಿ ಕಾಡು ಪ್ರದೇಶಕ್ಕೆ ಬಿಟ್ಟಿದ್ದಾರೆ.